ಶುಕ್ರನ ಅಧಿಕಾರ ಕಾಲದಲ್ಲಿ ಚಿಂತನೀಯ ಪದಾರ್ಥಗಳು: ಚಿತ್ರವಸ್ತ್ರ, ವೀರ್ಯವರ್ಧಕ ಔಷಧ, ವೇಶ್ಯೆ, ಸ್ತ್ರೀಯರ ವಿಲಾಸ, ಹಾಸ್ಯ, ಯೌವನೋಪಭೋಗ, ರಮ್ಯಭೂಮಿ, ಸ್ಫಟಿಕಮಣಿ, ಬೆಳ್ಳಿ, ಕಾಮೋಪಚಾರ ದ್ರವ್ಯಗಳಾದ ಪುಷ್ಪ, ಗಂಧ, ಪನ್ನೀರು, ವೀಳ್ಯೆ, ಮಂಚ, ಹಾಸಿಗೆ, ದಿಂಬು, ಹೊದಿಕೆ, ಪಂಕ, ವಾಹನ, ಕಬ್ಬು, ಶರದೃತುವಿನಲ್ಲಿ ಕೈಸೇರುವ ಭತ್ತ ಇತ್ಯಾದಿ ದವಸ ಧಾನ್ಯಗಳು, ಗೋವು, ವ್ಯಾಪಾರ, ಕೃಷಿಕ, ಔಷಧ, ನೀರಿನ ಉತ್ಪನ್ನಗಳು ಇತ್ಯಾದಿ. ಇನ್ನೊಬ್ಬ ಆಚಾರ್ಯರು ಆಭರಣ, ಅಲಂಕಾರ ವಸ್ತುಗಳು ಅಂದರೆ ಫ್ಯಾನ್ಸಿ ಸ್ಟೋರ್ ನಡೆಸುವುದು, ಸುಖ, ಶಾಸ್ತ್ರ, ಗೀತ, ಕಾವ್ಯ, ವಾಹನ, ಗೌರವ, ಮುತ್ತು, ವೈಭವ, ಬಿಳಿ ಅಕ್ಕಿ, ಶ್ವೇತಚಂದನ, ಚಿತ್ರವಸ್ತ್ರ ಅಂದರೆ ಮಲ್ಟಿ ಕಲ್ಲರ್ ಬಟ್ಟೆಗಳು, ಬಿಳಿ ಪುಷ್ಪ, ಬೆಳ್ಳಿ, ವಜ್ರ, ಮೊಸರು, ತುಪ್ಪ, ಬಿಳಿ ಕುದುರೆ, ಗೋವು, ಭೂಮಿ, ಕುಮಾರಾವಸ್ಥೆ, ಯೌವನಾವಸ್ಥೆ, ರಸವಸ್ತುಗಳು, ಪರಿಮಳ ವಸ್ತುಗಳು, ಬಂಗಾರ ಮುಂತಾದ ವಸ್ತುಗಳು ಶುಕ್ರ ದಶ ಅಥವಾ ಭುಕ್ತಿ, ಅಂತರ್ಭುಕ್ತಿ, ಗೋಚಾರ ಈ ಕಾಲಗಳಲ್ಲಿ ಜಾತಕರಿಗೆ ಒದಗುವ ಪದಾರ್ಥಗಳು ಇವುಗಳಾಗಿರುತ್ತವೆ.